ಹೇಗಿದೆ ಸರ್ ಟಿಫನ್ ಇಲ್ಲಿ?
ಫಸ್ಟ್ ಕ್ಲಾಸ್ ಇದೆ.
First class.
Non veg ಅಲ್ಲಿ ಚಾಪ್ಸು, ಕುರ್ಮಾ, ಬೋಟಿ, ತಲೆ ಮಾಂಸ, ಬಿರಿಯಾನಿ, ಪರೋಟ ಎಲ್ಲ ಇರುತ್ತೆ.
ಹಾ ಹ್ಮ್ ಇದ್ದೀರಾ?
Veg separate sir, non veg separate.
Okay ಓಕೆ ಓಕೆ ಹ್ಮ್ ಹ್ಮ್
ಮನೆ ಊಟ ಥರನೇ ಎಲ್ಲ ಮಾಡೋದು ನಾವು. ನಾವು ಅದು ಹೊರಗಡೆ ಎಸೆನ್ಸು ಗೀಸೆನ್ಸು ಅವು ಇವು ಟೇಸ್ಟಿಂಗ್ ಪೌಡರ್ ಅದು ನಾವು ಯೂಸ್ ಮಾಡಲ್ಲ.
ಹಾ ಹಾ
ಏನಿದ್ರು ಮನೆ ಸಾಂಬಾರ್ ಪುಡಿನ ಮಾಡೋದು ನಾವು ಯೂಸ್ ಮಾಡೋದು.
ಓಕೆ ಸೊ
ಹ್ಞೂ ನಾಳೆ ಆಮೇಲೆ ಬಿರಿಯಾನಿ ಅಷ್ಟೇ, ನಾಟಿ ಸ್ಟೈಲಲ್ಲೇ ನಾವು ಮಾಡೋದು.
ಹಾ ನಮ್ಮ ಸೂರಿ ಸಂತೆ ಚಾನೆಲ್ ನ ನೋಡ್ತಾ ಇರೋಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನು ಕೋಣನಕುಂಟೆಯಿಂದ ದೊಡ್ಡ ಕಲ್ಸಂದ್ರ ಮುಖಾಂತರ ಪಾಸ್ ಆಗ್ತಾ ಇದ್ದೆ. ಇಲ್ಲಿ ಮನೆ ತಿಂಡಿ ಹೋಟೆಲ್ ಮನೆ ತಿಂಡಿ ಅಂತ ಒಂದು ಬೋರ್ಡ್ ಇತ್ತು. ಇದ್ ನೋಡಿ ನನ್ಗೆ ಏನೋ ಬಹಳ ವಿಶೇಷವಾಗಿರ್ಬೇಕು ಅಂತ ಅನಿಸ್ತು. ಆ, ಬನ್ನಿ ಈ ಹೋಟೆಲ್ ಅಲ್ಲಿ ಏನ್ ವಿಶೇಷ, ಯಾಕೆ ಇಷ್ಟೊಂದು ರಶ್ ಇರ್ತಾರೆ ಅಂತ ನೋಡ್ಕೊಂಡ್ ಬರೋಣ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ ಸೂರಿ ಸಂತೆ ಚಾನೆಲ್. ಬನ್ನಿ ಈ ಮನೆ ತಿಂಡಿ ಹೋಟೆಲ್ ಅಲ್ಲಿ ಟಿಫನ್ ಹೇಗಿದೆ ಅಂತ ತಿಂತ ಅಲ್ಲಿ ಟೇಸ್ಟ್ ನಾವ್ ನೋಡ್ಕೊಂಡು ಅಲ್ಲಿ ತಿಂದವ್ರನ್ನ ಅಭಿಪ್ರಾಯ ತಿಳ್ಕೊಂಡ್ ಬರೋಣ. ಮಧ್ಯಾಹ್ನ ಏನೇನ್ ಸಿಗುತ್ತೆ ಬಸ್ ಇಲ್ಲಿ?
ಮಧ್ಯಾಹ್ನ ಕುಷ್ಕ, ಚಿಕನ್, ಅನ್ನ ಸಾಂಬಾರು, ಪರೋಟ, ಚಪಾತಿ ಎಲ್ಲ ಸಿಗುತ್ತೆ.
ಹಾ ಹಾ ಹಾ
ಮುದ್ದೆ ಎಲ್ಲ ಎಲ್ಲ ಸಿಗುತ್ತೆ.
ನೀವು ಮಧ್ಯಾಹ್ನ ಬರ್ತೀರಾ ಇಲ್ಲಿ?
ಮಧ್ಯಾಹ್ನ ಇಲ್ಲೇ, ಮಧ್ಯಾಹ್ನ, ಬೆಳಿಗ್ಗೆ
ಓ ಹಾ ಹಾ ರಾತ್ರಿ ಮಾತ್ರ ಮನೆ ಹೋಗ್ತೀರಾ?
ಎಲ್ಲ ಇದೆ. ಹ್ಮ್, ರಾತ್ರಿ ಮಾತ್ರ ಮನೆ.
ರೈಟ್. ಹೆಂಗಿದೆ ನಿಮ್ಮ ಗ್ಯಾಸ್ ಡೆಲಿವರಿ ಕೆಲಸ?
ನಡೀತಾ ಇದೆ ಸುಮಾರು ನಡೀತಾ ಇದೆ.
ಇದಕ್ಕೆ ಯಾವ ಏರಿಯಾ ಅಂತಾರೆ ಈ ಹೋಟೆಲ್ಗೆ ಬರ್ಬೇಕಂದ್ರೆ?
ದೊಡ್ಡ ಕಲ್ಸಂದ್ರ, ಕೋಣನಕುಂಟೆ ಕ್ರಾಸ್, ದೊಡ್ಡ ಕಲ್ಸಂದ್ರ.
ದೊಡ್ಡ
ಇಲ್ಲಿ ಫೋರಮ್ ಹತ್ರ ಬಂದ್ರೆ ಅಲ್ಲಿ ಒಳಗಡೆ ರೋಡ್ ಬರುತ್ತೆ, ಅಲ್ಲಿಂದ ಡೌನ್ ಆಗಿ ಬರಬೇಕು.
ಹಾ ಬಂದ್ರೆ ಬಲಗಡೆ ಬರುತ್ತೆ hotel.
ಹ್ಮ್, ಬಲಗಡೆ ಬರುತ್ತೆ.
Okay, thank you sir.
Good.
ನಮಸ್ಕಾರ.
ಹಾ, ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು?
ಹಾ, ಕಮಲ್ ಕಮಲ್.
ಏನ್ ಹಾ ಕಮಲ್.
ಕಮಲ್.
ಓಕೆ, ಕಮಲ್ ಹಾಸನ್ ಅವರ ಫ್ಯಾನ್ ತಾವು?
ಹಾ.
ಓಕೆ, ಏನ್ ವರ್ಕ್ ಮಾಡ್ತೀರಾ ತಾವು?
Zepto rider.
ಸರಿ, Zepto rider.
Zepto rider.
Okay okay. ಹೇಗಿದೆ ಸರ್ ಟಿಫನ್ ಇಲ್ಲಿ?
ಹ್ಮ್.
ಟಿಫನ್ ಎಪ್ಪಡಿ இருக்குங்க?
Yeah, super.
Super. Daily ಇಲ್ಲೇ ಟಿಫನ್ ಮಾಡೋದಾ ನೀವು?
ಹಾ.
ಓಕೆ
ಟೇಸ್ಟ್ பண்ணி பாரு ಸರ್, ಸೂಪರ್.
ಓಕೆ.
ಹ್ಮ್.
ಸೊ ಇಡ್ಲಿ,
ಇಡ್ಲಿ, ಪೂರಿ, ದೋಸಾ,
ಹಾ ಹಾ ಹಾ
half rice, ghee rice, ragi mudde, half rice, ragi mudde.
ಹಾ ಹಾ
ಹಾ, ನೈಟ್ ಆಫ್ಟರ್ನೂನ್ ಟೈಮ್ನಾ ಮುದ್ದೆ, ಸಂಡೇನಾ ಪಕ್ಕ ಬೋಟಿ, ತಲಮಾಮಿಸ, ಕುಸ್ಕಾ, ಬಿರಿಯಾನಿ.
ಹಾ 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 ಇಲ್ಲೇ ಸಿಗುತ್ತಾ?
ಹ್ಮ್, ಇಲ್ಲೇ.
ಆ ಕಡೆ. ಓಕೆ. ಓ, ವೆಜ್ ಒಂದ್ ಕಡೆ, ನಾನ್ ವೆಜ್ ಒಂದ್ ಕಡೆನಾ?
ಹಾ.
ಇದು ವೆಜ್ ಕೌಂಟರ್, ಇದು ನಾನ್ ವೆಜ್ ಕೌಂಟರ್.
ಹ್ಮ್
ಇದು
ಹ್ಮ್ ಮಧ್ಯಾಹ್ನ.
ಇದು ಮಧ್ಯಾಹ್ನ ಮೇಲೆ.
ಹ್ಮ್
ಓಕೆ, ರೈಟ್. ಪ್ರೈಸ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
Simple, simply.
Sim simple price.
Hmm cheap and best.
Okay okay, thank you
Yeah, thank you bro.
sir. ನಮಸ್ಕಾರ.
ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು?
ಇಬ್ರಾಹಿಂ.
ಇಬ್ರಾಹಿಂ ಅವರು. ಓಕೆ, ಏನ್ ಸರ್ ವರ್ಕ್ ಮಾಡ್ತೀರಾ ತಾವು?
ಸೀಟ್ ಕೆಲಸ, ಸೀಟ್ ಒಳ್ಳೆ.
ಶೀಟ್ ಹೊಡಿಯೋದು. ಓಕೆ, ನೀವು ಟಿಫನ್ ಇಲ್ಲೇ ಮಾಡೋದ ಡೈಲಿ?
ಹ್ಞೂ.
ಹ್ಮ್ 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 ಹೇಗಿದೆ ಸರ್ ಟಿಫನ್ ಇಲ್ಲಿ?
ಫಸ್ಟ್ ಕ್ಲಾಸ್ ಇದೆ.
First class. Daily ಒಂದೊಂದು ವೆರೈಟಿ ಟೈಮ್ ಟ್ರೈ ಮಾಡ್ತೀರಾ?
ಹ್ಞೂ.
ಏನೇನು ಸಿಗುತ್ತೆ ಸರ್ ಇಲ್ಲಿ ಟಿಫನ್?
ಇಡ್ಲಿ, ಪಲಾವ್, ದೋಸೆ, ಚಿತ್ರಾನ್ನ.
ಹಾ ಹಾ ಸೊ ಡೈಲಿ ಒಂದೊಂದು ಟ್ರೈ ಮಾಡಿದ್ದೀರಾ?
ಹ್ಞೂ.
ರೇಟ್ ಹೇಗಿದೆ ಸರ್ ಇಲ್ಲಿ?
ಕಮ್ಮಿ ಇದೆ.
ರೇಟು ಕಡಿಮೆ ರೇಟ್. ಓಕೆ.
ಬೇರೆ ಕಡೆಯಿಂದ ಕಮ್ಮಿ ಇದೆ.
ಹಾ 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 ಸೊ ಮನೆ ತಿಂಡಿ ಅಂತಾನೂ ಹಾಕಿದ್ದಾರೆ.
ಹ್ಞೂ.
Okay, right sir, thank you sir.
Okay, welcome.
ಇಡ್ಲಿ ಸಾಂಬಾರಮ್ಮ ಇದು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ನಿಮ್ಮ ಹೆಸರು?
ಅಲ್ತಾಫ್ ಅಂತ.
ಅಲ್ತಾಫ್, ಓಕೆ. ತಾವೇನು ವರ್ಕ್ ಮಾಡ್ತೀರಾ ಅಣ್ಣ?
ಡ್ರೈವರ್, ಚಾಲಕ.
ಡ್ರೈವ್ ಚಾಲಕರು, ಓಕೆ. ನೀವು ದಿನ ಇಲ್ಲೇ ಟಿಫನ್ ಮಾಡೋದಾ? ಏನ್ ಇಷ್ಟ ಆಗುತ್ತೆ ಅಣ್ಣ ನಿಮ್ಗೆ ಇಲ್ಲಿ?
ಎಲ್ಲ.
ಎಲ್ಲ ಇಷ್ಟ ಆಗುತ್ತೆ.
ಚಿತ್ರಾನ್ನ, ದೋಸೆ.
ಹಾ ಹಾ. ಸೊ ಬೆಳಿಗ್ಗೆ ಮಧ್ಯಾಹ್ನ ಎರಡು ಟೈಮ್ ಇಲ್ಲೇ ಸಿಗುತ್ತಾ?
ಮಧ್ಯಾಹ್ನ ಊಟ.
ಮಧ್ಯಾಹ್ನ ಊಟ, ಓ, ಮಧ್ಯಾಹ್ನ ಊಟನೂ ಇಲ್ಲೇ ಆಗುತ್ತೆ ನಿಮ್ದು, ಪರವಾಗಿಲ್ಲ. ರೇಟ್ ಎಲ್ಲ ಹೇಗಿದೆ ಅಣ್ಣ ಇಲ್ಲಿ?
ನಾರ್ಮಲ್ ಇದೆ.
ಓಕೆ. ಇದು ಮಧ್ಯಾಹ್ನ ಅಡುಗೆನ ಮೇಡಮ್ ಇದು? ಗೀ ರೈಸ್. ಏನ್ ನಿಮ್ಮ ಹೆಸರು?
ಸುನಿಲ್ ಅಂತ.
ಸುನಿಲ್ ಅವರು. ಏನ್ ಮಾಡ್ತಾರೆ ನೀವು?
ನಾವು ಗ್ಯಾಸ್ ಸಪ್ಲೈ ಮಾಡ್ತೀವಿ, commercial.
Gas supply, okay. So ನೀವು ದಿನ ಟಿಫನ್ ಇಲ್ಲೇ ಮಾಡೋದಾಗಿದ್ರೆ?
ದಿನ ಇಲ್ಲೇ ಬರೋದು.
ಓಕೆ. ಏನ್ ಇಷ್ಟ ಆಗುತ್ತೆ ಇಲ್ಲಿ ನಿಮ್ಗೆ?
ಇಲ್ಲಿ ದೋಸೆ, ಪಲಾವು, ಚಿತ್ರಾನ್ನ, ಇಡ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾ ಹಾ. ಓಕೆ. ಸೊ ಡೈಲಿ ಒಂದೊಂದು ವೆರೈಟಿ ಟ್ರೈ ಮಾಡ್ತೀರಾ?
ಹಾ, ಡೈಲಿ ಒಂದೊಂದು.
ಓಕೆ.
ಇಲ್ಲ, ಊಟ ಊಟ ಎಲ್ಲ ಚೆನ್ನಾಗೈತೆ.
ಫ್ರೈ
ಎಲ್ಲ ಆರಾಮಾಗಿ ಪೀಸ್ ಎಲ್ಲ ಚೆನ್ನಾಗ್ ಮಾಡ್ತಾರೆ. ಏನ್ ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ. ಆರಾಮಾಗಿ ಬಂದ್ ಮಾಡ್ಕೊಂಡು.
ಮನೆ ಊಟದ ತರ ಇರುತ್ತೆ.
ಹ್ಮ್, ಮನೆ ಊಟದ ತರ ಸೇಮ್.
ಓಕೆ. ರೇಟ್ ಎಲ್ಲ ಹೆಂಗಿದೆ ಬಸ್ಸಲ್ಲಿ?
ರೇಟ್ ಎಲ್ಲ ಪರ್ಫೆಕ್ಟ್ ಆಗೈತೆ.
ಓಕೆ, ಜಾಸ್ತಿ ಏನಿಲ್ಲ ದೊಡ್ಡ ದೊಡ್ಡ ಹೋಟ್ಲ್ ಕಂಪೇರ್ ಮಾಡಿದ್ರೆ.
ಜಾಸ್ತಿ ಇದೆ. ಹಾ, ಇದೆ ಬೆಸ್ಟ್.
ಹೌದು.
Sir ನಮಸ್ಕಾರ.
ಹೇಳಿ ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್ ಅವರು. ಸೊ ತಾವೇನಾ ಫುಲ್ ಕುಕಿಂಗ್ ಇನ್ಚಾರ್ಜ್ ಇಲ್ಲಿ?
ಹೌದು ಸರ್.
ಓಕೆ, ಏನ್ ಸರ್ ನಿಮ್ಮ ಹೋಟೆಲ್ ಸ್ಪೆಷಲ್ ಆಕ್ಚುಲಿ?
ಸರ್, ಬೆಳಗ್ಗೆ ಟೈಮ್ ನಮ್ಮಲ್ಲಿ ಟಿಫನ್ ಸಿಗುತ್ತೆ ಆರು ಗಂಟೆಯಿಂದ.
ಹಾ.
ಆರು ಗಂಟೆಯಿಂದ ಟಿಫನ್ ಎಲ್ಲ ಐಟಮು ಇರುತ್ತೆ.
ಹ್ಮ್ ಹ್ಮ್
ಚಿತ್ರಾನ್ನ, ಪೂರಿ, ದೋಸೆ, ಇಡ್ಲಿ, ಆ, ಬಾತ್, ಟೊಮೆಟೊ ಬಾತು, ರೈಸ್ ಬಾತು ಎಲ್ಲ ಇರುತ್ತೆ ನಮ್ಮಲ್ಲಿ. ಬೆಳಗ್ಗೆ ಟೈಮಿಂದ ಹನ್ನೆರಡು ಗಂಟೆ ಗಂಟೆ ಹನ್ನೊಂದುವರೆ ಗಂಟೆ ಟಿಫನ್ ಇರುತ್ತೆ.
ಹ್ಮ್ ಹ್ಮ್
ಹನ್ನೆರಡುವರೆಗೆ ನಾನ್ ವೆಜ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್
ಹನ್ನೆರಡುವರೆಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ನಾನ್ ವೆಜ್. ಅಲ್ಲಿ ಟಿಫನ್, ಮಧ್ಯಾಹ್ನ ಊಟ ಅಲ್ಲಿ ಇರುತ್ತೆ. ಅನ್ನ ಸಾಂಬಾರು, ಅನ್ನ ಸಾಂಬಾರು, ಚಪಾತಿ, ಪರೋಟ ಎಲ್ಲ ಇರುತ್ತೆ ಮಧ್ಯಾಹ್ನ ಅಲ್ಲಿದು.
ಹ್ಮ್ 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 ಓಕೆ.
ವೆಜ್ದು. ನಾನ್ ವೆಜ್ಜಲ್ಲಿ ಚಾಪ್ಸು, ಕುರ್ಮಾ, ಬೋಟಿ, ತಲೆ ಮಾಂಸ, ಬಿರಿಯಾನಿ, ಪರೋಟ ಎಲ್ಲ ಇರುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಹತ್ತು ಸ್ಟಾರ್ಟ್ ಮಾಡಿದ್ರೆ ಹನ್ನೆರಡುವರೆ ಆಗುತ್ತೆ ನಾನ್ ವೆಜ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ವೆಜ್ ನಾನ್ ವೆಜ್ ಅಲ್ಲಿ ವೆಜ್ ಸ್ಟಾರ್ಟ್ ಆಗುತ್ತೆ ಮಧ್ಯಾಹ್ನ ಊಟ.
ಹಾ ಹಾ ಹ್ಮ್
ಇಲ್ಲಿ ಮಧ್ಯಾಹ್ನ ನಾನ್ ವೆಜ್ ಸ್ಟಾರ್ಟ್ ಆಗುತ್ತೆ. ಸಾಯಂಕಾಲ ನಾಲ್ಕು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಇರುತ್ತೆ ಸರ್, ಎರಡು ನಾಲ್ಕು ಗಂಟೆ ಗಂಟೆ.
ಸೊ ವೆಜ್ಜು ಹ್ಮ್ ಓಕೆ. ಸೊ ಸಾಯಂಕಾಲ ಮೇಲೆ ಇರಲ್ಲ?
ಸಾಯಂಕಾಲ ಮೇಲೆ ಇರಲ್ಲ, ನಾಲ್ಕರಿಂದ ಐದು ಗಂಟೆ ಗಂಟೆ ಇರುತ್ತೆ.
ಓಕೆ. ಹ್ಮ್ ಸೊ ವೆಜ್ ನಾನ್ ವೆಜ್ ಅಂತ ಸಪ್ರೇಟ್ ಸಪ್ರೇಟ್ ಅಡಿಗೆ ಮಾಡ್ತಾ ಇದ್ದೀರಾ?
Separate separate veg separate sir, non veg separate.
Okay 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 rate ಎಲ್ಲ ಹೆಂಗಿರುತ್ತೆ ಸರ್ ತಮ್ಮಲ್ಲಿ?
ಹ್ಞೂ ನಮ್ಮಲ್ಲೆಲ್ಲ ರೇಟ್ ಕಮ್ಮಿ ಸರ್.
ಓಕೆ.
ಹ್ಞೂ ನಮ್ಮಲ್ಲೆಲ್ಲ ಕ- ಏನು ಹೊರಗಡೆ ಏನು ರೇಟ್ ಇದೆ ಅದರಂತ ಕಮ್ಮಿ ನಮ್ಮಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ ಇದು ಹೋಟೆಲ್ ಮಾಡೋಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ ಸರ್ ತಾವು?
ಯಾರು ನಾವು?
ಹಾ.
ನಾವು ಕುಕ್ಕಿಂಗ್ ಯಾವಾಗಿದ್ದೀವಿ.
ಕುಕಿಂಗ್ ಡಿಪಾರ್ಟ್ಮೆಂಟ್ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ತಮ್ಗೆ?
ಹಾಂ, ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷದಿಂದ ಕುಕಿಂಗ್ ಡಿಪಾರ್ಟ್ಮೆಂಟ್.
ಹ್ಞೂ, ಇಲ್ಲ, ಓನ್ಲಿ ಡಿಪಾರ್ಟ್ಮೆಂಟ್ ಬಂದಿದ್ದು ನಾನು.
ಹಾ ಹಾ
ಫಸ್ಟ್ ಕ್ಲೀನಿಂಗ್ ಬಂದು ಆಮೇಲೆ ಕುಕಿಂಗ್ ಮಾಸ್ಟರ್ ಆಗಿ ಹೋಟ್ಲಲ್ಲಿ ಎಲ್ಲ ಕೆಲಸ ಎಲ್ಲ ಕೆಲಸ ಮಾಡಿ ಆಮೇಲೆ ಕೆಲಸ ಕಲ್ತು ಈಗ ಮಾಸ್ಟರ್ ಆಗಿದೆ.
ಓಕೆ ಓಕೆ ಸರಿ ಸರ್. ಒಟ್ಲಿ ಹೋಟೆಲ್ ಬಿಸ್ನೆಸ್. ಓಕೆ, ಸರಿ ಸರಿ ಸರಿ. ಓಕೆ. ಸೊ ಬೇರೆ ಕಸ್ಟಮರ್ ಒಪಿನಿಯನ್ ಹೇಗಿದೆ ಸರ್ ನಿಮ್ಮ ಹೋಟೆಲ್ ಬಗ್ಗೆ?
ನಮ್ಮ ಹೋಟ್ಲಲ್ಲಿ ಎಂತ ಏನಿರುತ್ತೆ ಐಟಮ್ ಎಲ್ಲ ಫಸ್ಟ್ ಕ್ಲಾಸ್ ಚೆನ್ನಾಗಿರುತ್ತೆ.
ಓಕೆ.
ನಮ್ಮಲ್ಲಿ ಕಸ್ಟಮರ್ ಯಾವ ಕಂಪ್ಲೇಂಟ್ ಇಲ್ಲ, ಒಳ್ಳೆ ಕಸ್ಟಮರ್ ಬರ್ತಾರೆ ನಮ್ಮಲ್ಲಿ.
ಹ್ಮ್ ಹ್ಮ್ ಓಕೆ, ರೈಟ್ ಸರ್. ಸೊ
ಏನಪ್ಪ ಅಂದ್ರೆ ಹೊರಗಡೆ ಒಂದು ಸ್ವಲ್ಪ ಕಾಂಪಿಟೇಷನ್ ಇರ್ತದೆ, ಅದ್ರಿಂದ ಸ್ವಲ್ಪ ಒಂದಿನ ಚೆನ್ನಾಗಾಗುತ್ತೆ, ಒಂದಿನ ಕಮ್ಮಿ ಆಗುತ್ತೆ ಜನ.
ಹಾ ಹಾ okay right sir, right.
ಅದು ನಾವೇನು ಮಾಡೋಕ್ಕಾಗಲ್ಲ. Hotel ಕೆಲಸನೇ Business.
Okay. So ಎಲ್ಲ ಫ್ಯಾಮಿಲಿ ಅವರೇ ನಿಂತ್ಕೊಂಡು ಮಾಡ್ತಾ ಇರೋ ಹೋಟೆಲ್ ಇದು?
ಹೌದು ಸರ್, ಎಲ್ಲ ಫ್ಯಾಮಿಲಿ ಅವ್ರು ಏನ್ ಮಾಡ್ತಾ ಇರೋದು ಎಲ್ಲ ಫ್ಯಾಮಿಲಿ.
ಓಕೆ. ಸೊ ಮನೆ ಊಟದ ತರನೇ ಇರುತ್ತೆ?
ಮಾ ಮನೆ ಊಟ ಸೇಮ್ ಮನೆ ಊಟ, ಮನೆ ಊಟ ಥರನೇ ಎಲ್ಲ ಮಾಡೋದು ನಾವು.
ಓಕೆ. ಹ್ಮ್ ಹ್ಮ್
ನಾವು ಅದು ಹೊರಗಡೆ ಎಸೆನ್ಸು ಗೀಸೆನ್ಸು ಅವು ಇವು ಟೇಸ್ಟಿಂಗ್ ಪೌಡರ್ ಅದು ನಾವು ಯೂಸ್ ಮಾಡಲ್ಲ.
ಹಾ ಹಾ
ಏನಿದ್ರು ಮನೆ ಸಾಂಬಾರ್ ಪುಡಿನೇ ಮಾಡೋದು ನಾವು ಯೂಸ್ ಮಾಡೋದು.
ಓಕೆ.
ಹ್ಞೂ ನಾಳೆ ಆಮೇಲೆ ಬಿರಿಯಾನಿ ಅಷ್ಟೇ ನಾಟಿ ಸ್ಟೈಲಲ್ಲೇ ನಾವು ಮಾಡೋದು.
ಸೊ ಹಾ ಹಾ ಸೊ ನೀವು ಇದೇ ಫುಡ್ಡೇ ಯೂಸ್ ಮಾಡೋದು?
ಹ್ಞೂ ಹೌದು ಸರ್.
ಓಕೆ. ಸೊ ಹಂಗಾಗಿ ಅಲ್ಲ, ನೀವು ಊಟ ತಿಂಡಿ ಮಾಡೋದು ಇದೆ, ಇಲ್ಲಿ ಏನ್ ಮಾಡ್ತೀರಾ ಅದೇ?
ಹಾಂ, ಇಲ್ಲ ಸರ್, ನಾವು ಏನು ಮಾಡ್ತೀವಿ ನಾವೇ ನಾವು ಊಟ ಮಾಡ್ತೀವಿ.
ಓಕೆ.
ಯಾಕೆಂದ್ರೆ ನಾವು ಬೇರೆ ಯಾವುದು ಕೆಮಿಕಲ್ಸ್ ಅಂತ ಪದಾರ್ಥಗಳನ್ನ ಯೂಸ್ ಮಾಡೋದಿಲ್ಲ ನಾವು.
ಹಾ ಓಕೆ.
ಹ್ಞೂ, ಅದರಿಂದ ಯಾಕೆಂದ್ರೆ ಮನೆ ಊಟ ಥರನೇ ಇರ್ತದಲ್ಲ, ನಾವು ಊಟ ಮಾಡ್ತೀವಿ.
ಹಾ ಹಾ right right thank you so much sir.
ಅದೇ. ಹೌದು sir, okay.
Single dosa, single dosa.
ಚಟ್ನಿ. ಹಾ ಅಣ್ಣ, ಸಿಂಗಲ್ ಇಡ್ಲಿ ಹಾಫ್ ರೈಸು ಮೂವತ್ತೈದು. ಹಾ ಅಣ್ಣ, ನಿಮ್ದು ಎಪ್ಪತ್ತೈದು ಆಯ್ತಣ್ಣ. ಚೇಂಜ್ ಇಲ್ವಾ? ಇಪ್ಪತ್ತೈದು.
ಕೇಳಿದ್ರಲ್ಲ ಆತ್ಮೀಯರೇ, ಈ ಹೋಟೆಲ್ ಮನೆ ತಿಂಡಿ ಅಥವಾ ಅಮ್ಮ ಮನೆ ಬಾಡೂಟ ಅಂತ ಇಲ್ಲಿ ಇಲ್ಲಿ ಮಧ್ಯಾಹ್ನ ಟೈಮಲ್ಲಿ ಒಳ್ಳೆ ನಾನ್ ವೆಜ್ ಸಿಗುತ್ತೆ. ಸೊ ಬೆಳಿಗ್ಗೆ ಬಂದ್ರೆ ಒಳ್ಳೆ ಟಿಫನ್ ಸಿಗುತ್ತೆ. ಸೊ ನೀವು ಹೋಟೆಲ್ ಬರ್ಬೇಕಂದ್ರೆ ಕೋಣನಕುಂಟೆ ಕ್ರಾಸ್ ಇಂದ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಫೋರಂ ಬರುತ್ತೆ, ಆ ದೊಡ್ಡ ಕಲ್ಸಂದ್ರ ಅಂತ ಬರುತ್ತೆ. ಇಲ್ಲಿ ಮುನಿರೆಡ್ಡಿ ಲೇಔಟ್ ಅಂತ ಇದೆ ಹೆಸರು. ಸೊ ಆ ರೋಡಲ್ಲಿ ಬರ್ತಾ ಇದ್ರೆ ನಿಮ್ಗೆ ರೈಟ್ ಸೈಡ್ ಕಾಣುತ್ತೆ ಹೋಟೆಲ್. ನೀವು ಕೂಡ ಬನ್ನಿ, ಒಂದ್ಸಲ ಟೇಸ್ಟ್ ಮಾಡಿ, ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷ ವಿಡಿಯೋ ನೋಡ್ತಾ ಇರಿ Suri Sante channel. Thank you so much.